ಜೀವನದಲ್ಲಿ ಸೋತು ಹೋದವರೇ ಸನ್ಯಾಸಿಗಳಾಗುತ್ತಾರೆ ಅನ್ನೋದು ಕೆಲವರ ಅಭಿಪ್ರಾಯ. ಇಲ್ಲಿ ಸೋಲು ಅಂದರೆ ದುಡ್ಡು, ಹೆಸರು, ಅಧಿಕಾರ, ಅಂತಸ್ತು ಇವನ್ನ ಪಡೆದುಕೊಳ್ಳದೇ ಇರುವುದು ಅಥವಾ ಕಳೆದುಕೊಳ್ಳುವುದು ಮಾತ್ರವಾಗಿರುತ್ತದೆ. ಆದರೆ ನಿಜವಾಗಿ ನೋಡಿದರೆ ಹೀಗೆ ಲೌಕಿಕತೆಯ ಮಾಪನದಲ್ಲಿ ಸೋತವರ ಸಾಲಿಗೆ ಸೇರುವ ಇಂಥವರಲ್ಲಿಯೇ ನಿಜವಾದ sanyasyog ಪಡೆದು ಬಂದವರು ಇರುತ್ತಾರೆ. ಯಾಕೆಂದರೆ ನಿಜವಾದ sanyasi ಭಾವವಿರುವವನು ಈ ಲೋಕದ ಅಲಂಕಾರಗಳಾದ ಅಧಿಕಾರ, ಹೆಸರು, ಪ್ರಭಾವ ಇವಕ್ಕೆ ಅಷ್ಟು ಮಹತ್ವ ಕೊಡುವವನಲ್ಲ. ಆಸೆಯಿದ್ದು ಕಳೆದುಕೊಳ್ಳುವುದು ಬೇರೆ. ಆದರೆ ಇದಕ್ಕಿಂತ ಮಿಗಿಲಾದದ್ದಕ್ಕೆ ಪ್ರಾಶಸ್ತ್ಯ ನೀಡಿ ಅನಾಸಕ್ತಿಯಿಂದ ಕಳೆದುಕೊಳ್ಳುವುದು ಬೇರೆ. ಇಂತಹವರು ಪರಿಪೂರ್ಣತೆಯ ಕಡೆ ತುಡಿಯುವ ಮನಸ್ಸುಳ್ಳವರು. ಇವರ ಮನಸ್ಸು ಲೌಕಿಕತೆಯ ಎಲ್ಲೆಯನ್ನ ಮೀರಿ ನಿಂತಿರುತ್ತದೆ. ಹಾಗಾಗಿ ಇವರಿಂದ ಲೌಕಿಕವಾಗಿ ಮಹತ್ವವುಳ್ಳ ಸಂಗತಿಗಳು ದೂರವಾಗುವುದು ಸಹಜ. ಆದರೆ ಇವರಲ್ಲಿ ಹೀಗೆ ದೂರವಾದದ್ದು ಕಳೆದು ಹೋಗಿದೆ ಎನ್ನುವ ವ್ಯಥೆ ಇರದು. ಬದಲಾಗಿ ಸತ್ಯದ ಹತ್ತಿರಕ್ಕೆ ಸಾಗುತ್ತಿರುವ ಸಂತೃಪ್ತಿ ಇರುತ್ತದೆ. ಇಲ್ಲಿ ನಿಜವಾದ ಸನ್ಯಾಸ ಯೋಗವುಳ್ಳವನು ಎಲ್ಲವನ್ನೂ ತ್ಯಜಿಸುತ್ತಾನೆ, ಇಲ್ಲವೇ ಎಲ್ಲವೂ ಅವನಿಂದ ದೂರವಾಗುತ್ತದೆ. ಹೀಗೆ ಲೋಕದ ದೃಷ್ಟಿಯ ಸೋಲು ಆತ್ಮಜಾಗೃತಿಯ ವಿಜಯಕ್ಕೆ ನಾಂದಿ. ಹೀಗೆ ಈ ರೀತಿಯ ಆಂತರಿಕ ಗೆಲುವಿನ ಭಾವಸ್ಥಿರತೆಯೇ ಮಾನವ ಜನ್ಮದ ಪರಿಪೂರ್ಣತೆಯ ಪರಿಮಾಣ. ಇದೇ sanyasyog.